ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Meghana. ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ, ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಇವತ್ತು ಒಂದು ವಿಚಾರ ಮಾತಾಡಬೇಕಿತ್ತು. ಏನಪ್ಪ ಅಂತಂದರೆ, ನಿಮ್ಗೆಲ್ರಿಗೂ ಗೊತ್ತೇ ಇದೆ, 12ನೇ ತಾರೀಕು ಅಹಮದಾಬಾದಲ್ಲಿ, ಅಂದರೆ ಗುಜರಾತ್ನ ಅಹಮದಾಬಾದಲ್ಲಿ ವಿಮಾನ ಪತನ ಆಯಿತು ಅಂತ ಅಂದ್ಬಿಟ್ಟು, ಅಂದರೆ ಟೇಕ್ ಆಫ್ ಆದ ಕೆಲವೇ ಸೆಕೆಂಡ್ಗಳಲ್ಲಿ ಪತನ ಆಗಿರೋವಂಥದ್ದು. ಅದರಲ್ಲಿ ಒಬ್ಬರು ಬಚಾವಾಗಿದ್ದಾರೆ. ಅದು ದೇವರ ಪವಾಡನೋ ಅಥವಾ ಅವರು ತಲೆ ಓಡಿಸಿರೋದು, ಗ್ರೇಟ್, ಅವ್ರು ಉಳ್ದಿರೋದು ಒಂಥರ ಪವಾಡನೇ ಬಿಡಿ. ಬಟ್ ಎಲ್ಲನೂ ಸುಟ್ಟು ಕರಕಲಾಗೋಗಿದೆ. ಏನು ಹಾಸ್ಟೆಲ್ ಸ್ಟೂಡೆಂಟ್ಸ್ ಏನಿದ್ರು, ಮೆಡಿಕಲ್ ಹಾಸ್ಟೆಲ್ ಸ್ಟೂಡೆಂಟ್ಸ್, ಅವರಲ್ಲಿ ಎಷ್ಟೋ ಜನ ಸತ್ತೋಗಿದ್ದಾರೆ. ಟೋಟಲ್ ಇಲ್ಲಿವರೆಗೂ ಫ್ಲೈಟಲ್ಲಿ ಇದ್ದವರು ಪ್ಲಸ್ ಏನು ಹಾಸ್ಟೆಲಲ್ಲಿದ್ದರು ಅವರೆಲ್ಲನೂ ಸೇರಿ 270 ಮೆಂಬರ್ಸ್ ಎಕ್ಸ್ಪೈರ್ಡ್ ಆಗಿದ್ದಾರೆ ಅನ್ನೋದು ಸದ್ಯದಲ್ಲಿರುವಂತಹ ವಿಚಾರ ಆ್ಯಂಡ್ ಇರುವಂತಹ ಸುದ್ದಿ. ಓಕೆ ಸ್ನೇಹಿತರೆ, ಇವಾಗ ಹೆಂಗೆ ಪೋರ್ಟ್ರೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ, ಇಲ್ಲಿ ನೋಡಿ, ಇದರಲ್ಲಿ ನಾನು ಯಾವುದೇ ಧರ್ಮ ಜಾತಿ ಬಗ್ಗೆ ಹೇಳ್ತಾ ಇಲ್ಲ. ನಾನು ಹೇಳೋದನ್ನು ಫಸ್ಟ್ ಆಫ್ ಆಲ್ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಸುಮ್ಮನೆ ಬೇಡ ಕಮೆಂಟ್ ಮಾಡಬೇಡಿ. ಭಗವದ್ಗೀತೆ ಅನ್ನೋದು ಏನು ಹೇಳಲಿ ನಾನು ಭಗವದ್ಗೀತೆ ಬಗ್ಗೆ, ಅದ್ರ ಬಗ್ಗೆ ಹೇಳೋಕ್ಕೆ ಮಾತಿಲ್ಲ. ಅವರು ಹೇಳಿರುವಂತಹ ಒಂದೊಂದು ಸಾಲು, ಒಂದೊಂದು ಲೈನ್ಗಳು ಕೂಡ ನಮ್ಮ ಲೈಫಲ್ಲಿ ಎಷ್ಟು ಅಳವಡಿಕೆ ಮಾಡ್ಕೊಂಡಿದ್ವಿ. ಭಗವದ್ಗೀತೆಗೆ ಅದರದ್ದೇ ಆದಂತಹ ಮಹತ್ವದ ಸ್ಥಾನವನ್ನು ನಾವು ಕೊಟ್ಟಿದ್ದೀವಿ. ಓಕೆ, ಅದೇ ರೀತಿ ಮುಸ್ಲಿಂ ಅವರು ಅವರ ಕುರಾನಿಗೆ ಕೊಡ್ತಾರೆ, ನಾವು ನಮ್ಮ ಭಗವದ್ಗೀತೆಗೆ ಕೊಡ್ತೀವಿ, ಕ್ರಿಶ್ಚಿಯನ್ ಅವರು ಅವರ ಬೈಬಲಿಗೆ ಕೊಡ್ತಾರೆ, ಓಕೆನಾ. ಆದರೆ ವಿಮಾನ ಪತನ ಆಗಿದೆ, ಓಕೆ, ಅಲ್ಲೆಲ್ಲ ಏನು ಇನ್ಸಿಡೆಂಟ್ ಆಗಿದೆ, ಎಲ್ಲ ಜನ ಆ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದ್ರೆ ಅದರಲ್ಲೂ ಕೂಡ ದೇವರು ಅದು ಇದು ಅಂದ್ಕೊಂಡು ಅದರಲ್ಲೂ ದೊಡ್ಡದಾಗಿ ಏನೋ ಮಾಡೋಕೆ ಹೋಗ್ತಿರಲ್ಲ, ಏನಕ್ಕಿದು ಅಂತ. ಅದರಲ್ಲಿ ಇಷ್ಟು ದಪ್ಪ ಬುಕ್ ಇದೆ ಆಯಿತಾ ಭಗವದ್ಗೀತೆದು, ನಾನದು ವಿಡಿಯೋ ಹಾಕ್ತೀನಿ. ಎಲ್ಲರೂ ಸತ್ರೂ ಕೂಡ ಭಗವದ್ಗೀತೆ ಪುಸ್ತಕ ಉಳ್ಕೊಬಿಟ್ಟಿದೆ, ವಿಡಿಯೋ ನೋಡಿ ಅದು. ಈ ಕಡೆ ಇನ್ನೊಂದು ಕಡೆ ಎಲ್ಲರೂ ಸತ್ರು ಕೂಡ ಕುರಾನ್ ಉಳ್ಕೊಬಿಟ್ಟಿದೆ. ವಿಶೇಷ ಏನಿದೆ ಅದರಲ್ಲಿ ಉಳ್ಕೊಳ್ಳೋದ್ರಲ್ಲಿ?
Shri Krishna Govind Hare Murare.
या नबी, या नबी।
ಹಂಗಂತ ಅಲ್ಲಿ ಎಷ್ಟೋ ವಸ್ತುಗಳು ಸಿಕ್ಕಿಲ್ವಾ? ಅವರ ಫೋನ್ಸ್ ಆಗಿರ್ಬೋದು, ಅಥವಾ ಬ್ಯಾಗ್ಸ್ಗಳಾಗಿರ್ಬೋದು, ಅಥವಾ ಅವರ ಥಿಂಗ್ಸ್ ಒಡವೆಗಳಾಗಿರ್ಬೋದು, ಅವ್ರ ಗ್ಯಾಡ್ಜೆಟ್ಸ್ ಎಲ್ಲ ಏನಿದೆ ಅದೆಲ್ಲ ಸಿಕ್ಕಿದೆ ಆಯಿತಾ. ಎಲ್ಲ ಅರ್ಧಂಬರ್ಧ ಸುಟ್ಟಿರುವಂತಹ ಸ್ಥಿತಿಲಿ ಸಿಕ್ಕಿರುವಂಥದ್ದು. ಅದರಲ್ಲಿ ಭಗವದ್ಗೀತೆ ಉಳ್ಕೊಂಡ್ಬಿಟ್ಟಿದೆ, ಕುರಾನ್ ಉಳ್ಕೊಬಿಟ್ಟಿದೆ, ಏನಿದು? ಅದ್ರಲ್ಲಿ ವಿಶೇಷ ಏನಿದೆ? ಉಳ್ಕೊಂಡಿರೋದು ಇದೆ ಅನ್ನೋಕ್ಕೆ ವಿಶೇಷ ಏನಿದೆ? ಇಲ್ಲಿ ನೋಡಿ, ನಿಮ್ಮ ಮನೆ ತುಂಬ ಪೇಪರ್ಗಳು ಹಾಕ್ಬಿಡಿ ಆಯಿತಾ. ಅಂದರೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಲೇಯರ್ ಮಾಡಿಬಿಟ್ಟು ಪೇಪರ್ಗಳು ಹಾಕ್ಬಿಡಿ, ಹಾಕ್ಬಿಟ್ಟು ಬೆಂಕಿ ಹಚ್ಬಿಡಿ, ಓಕೆನಾ. ಹಾಕ್ಬಿಟ್ಟು ಬೆಂಕಿ ಹಚ್ಚಿ ಬಿಡಿ ಯಾವುದೋ ಒಂದು ಪ್ಲೇಸಲ್ಲಿ ಒಂದಿಷ್ಟು ಸದ್ಯ ಅಷ್ಟು ಬೇಡ, ಒಂದಿಷ್ಟು ಪೇಪರ್ಗಳನ್ನು ಒಂದು ಹತ್ರ ಹಾಕ್ಬಿಟ್ಟು ಬೆಂಕಿ ಹಚ್ಬಿಡಿ. ಏನಾಗತ್ತೆ? ಅದಷ್ಟು ಸುಟ್ಟೋಗತ್ತಾ? ಇಲ್ಲ ಅಲ್ವಾ? ಅದರಲ್ಲಿ ಮೇಲ್ಮೇಲ್ ಭಾಗ ಸುಡ್ಬೋದು ಬಿಟ್ಟರೆ ಬಟ್ ಒಳಗಿರೋದೆಲ್ಲ ಹಾಗೆ ಸೇಫಾಗಿರತ್ತೆ.
ಅದರಲ್ಲಿ ಧರ್ಮ, ಜಾತಿ, ಮತ್ತೆ ಇದರಲ್ಲೂ ದೇವ್ರದ್ದು ಇಂಟ್ರು ನೋಡುವಂಥದ್ದು ಏನಿದೆ? ನಮ್ಮ ಮನಸ್ಥಿತಿಗಳು ಏನು ಹೋಗ್ತಿದೆ? ಬರೀ ಜಾತಿ ಧರ್ಮ ಜಾತಿ ಧರ್ಮ ಅಂತ ಹೋಗ್ತಿದ್ರೆ ಮನುಷ್ಯತ್ವಕ್ಕೆ ಬೆಲೆ ಕೊಡೋದು ಯಾವಾಗ? ಅಲ್ಲಿ ಅಷ್ಟು ಜನ ಸತ್ತು ಬಿದ್ದಿದ್ದಾರೆ, ಎಲ್ಲ ಆ ನೋವಲ್ಲಿದ್ದರೆ ಇವ್ರು ತಂದ್ಬಿಟ್ಟು ಭಗವದ್ಗೀತೆ ಉಳ್ಕೊಂಡಿದೆ, ಕುರಾನ್ ಉಳ್ಕೊಂಡಿದೆ. ಅವರ ಧರ್ಮನ ಅವರು ನಂಬ್ತಾರೆ, ಓಕೆ, ಬಟ್ ಅದರಲ್ಲಿ ಇದು ಉಳ್ಕೊಂಡಿದೆ ಅಂತ ಎತ್ತಿ ತೋರಿಸುವಂತಹ ಅವಶ್ಯಕತೆ ಏನಿದೆ? ಏನಪ್ಪ ಅದು? ನಾವು ನಂಬ್ತೀವಿ, ಎಲ್ಲರೂ ನಂಬ್ತಾರೆ, ಆಯ್ತಾ? ನಂಬಿಕೆನ ಅದು ಹೆಂಗೆ ಇಟ್ಕೋಬೇಕು? ಎಲ್ಲದ್ರಲ್ಲೂ ಅದು ಯಾಕಂಗೆ ಮಾಡ್ತಾರಪ್ಪ? ಎಲ್ಲದರಲ್ಲೂ ನೀನೊಂದು ಸಣ್ಣ ವಸ್ತು ಮುಟ್ಟು ಜಾತಿ ಧರ್ಮ ಜಾತಿ ಧರ್ಮ ಜಾತಿ ಧರ್ಮ ಒತ್ಕೊಂಡೋಗ್ತಾ ಎಲ್ಲಿಗೆ ಹೋಗ್ತೀವಪ್ಪ ನಾವು? ಮನುಷ್ಯತ್ವ ಒಂದೇ ತಗೊಂಡೋಗೋದು. ನೀನು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದೆ ಅಥವಾ ನೀನು ಏನೋ ಒಂದು ಗುರ್ತಿಸ್ಕೊಳ್ಳೋ ಥರ ನೀನು ಮಾಡಿದ್ದೆ ಅಂದರೆ ನಿನ್ನ ಜೊತೆ ಬರೋದು ನಿನ್ನ ಮನುಷ್ಯತ್ವ, ನೀನು ಮಾಡಿದಂತಹ ಕೆಲಸ. ನಿನ್ನ ಸಂಪ್ರದಾಯದ ಪ್ರಕಾರ ಸಮಾಧಿ ಮಾಡ್ಬೋದು, ಬಟ್ ಸಮಾಧಿ ಒಳಗೆ ಎಲ್ರಂತಾನೆ ನಾವು ಮಲಗಬೇಕು. ಎಲ್ಲದರಲ್ಲೂ ಯಾಕೆ ಈ ಥರ ಮಾಡಿಬಿಟ್ಟು ದೊಡ್ಡ ದೊಡ್ಡದಾಗಿ ಏನಪ್ಪ, ಜನಗಳಿಗೆ ಬುದ್ಧಿ ಬರೋವರೆಗೂ ಧರ್ಮ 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 ಜಾತಿ ಅಂತ ಹೋಗೋವರೆಗೂ ಉದ್ಧಾರ ಆಗಲ್ಲ. ಭಕ್ತಿ ಇರಬೇಕು, ಅಂಧಭಕ್ತಿ ಯಾವತ್ತೂ ಇರಬಾರ್ದು. ನಂದೇನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. Thank you, bye.